ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ನಾವು ನೀವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇರೋದು ನಟ ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ತುಂಬಾ ಜನರಿಗೆ ಅನ್ಸಿರುತ್ತೆ, ಏನು ಅತಿಯಾದಂಥ ಸುದ್ದಿ ವಾಕರಿಕೆ ಬರ್ತಾ ಇದೆ, ನಮಗದನ್ನ ಅರಗಿಸ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಿಲ್ಲ, ದರ್ಶನ್ ಪ್ರಕರಣದ ಹೊರತಾಗಿ ಬೇರೆ ಯಾವುದೇ ಚರ್ಚೆ ಅಥವಾ ಸುದ್ದಿಯೇ ಇಲ್ವಾ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡ್ತಿದ್ದೀರಿ. ಆದ್ರೆ ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ನಾನಾ ಕಾರಣಗಳಿಗಾಗಿ ನಾವೆಲ್ಲರೂ ಕೂಡ ಚರ್ಚೆ ಮಾಡಲೇಬೇಕಾಗತ್ತೆ. ಜೊತೆಗೆ ಇಲ್ಲಿ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ, ಒಂದಷ್ಟು ಮಂದಿ ನಟ ದರ್ಶನ್ರನ್ನ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ, ಇನ್ನೊಂದಷ್ಟು ಮಂದಿ ಅಷ್ಟು ದೊಡ್ಡ ಸೆಲೆಬ್ರಿಟಿಯಾಗಿ ಇಂಥ ಸಣ್ಣ ಕೆಲಸಕ್ಕೆ ಕೈ ಹಾಕಬಾರ್ದಿತ್ತು ಎನ್ನುವಂತ ಚರ್ಚೆ, ಮತ್ತೊಂದು ಕಡೆಯಿಂದ ಮಾಧ್ಯಮಗಳನ್ನ ಜನ ದೂಷಿಸುವಂತ ಕೆಲಸ ಆಗ್ತಾ ಇದೆ. ಹೀಗೆ ನಾನಾ ರೀತಿಯಾದಂತ ಚರ್ಚೆ ಬೇರೆ ಬೇರೆ ರೀತಿಯಲ್ಲಿ ಎಲ್ಲವೂ ಕೂಡ ನಡೀತಾ ಇದೆ. ಇವತ್ತು ನಾನು ಓರ್ವ ವಿಶೇಷ ವ್ಯಕ್ತಿಯನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿಸ್ತೀನಿ. ನಮಗೆ ಇನ್ನೊಂದಷ್ಟು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಯಾಕೆ ಮಾತಾಡಬೇಕು, ಜೊತೆಗೆ ಮುಂದಿನ ಕಾನೂನು ಪ್ರಕ್ರಿಯೆಗಳು ಏನು, ಇದೆಲ್ಲವನ್ನು ಕೂಡ ನಾನು ಮಾತಾಡ್ತಾ ಹೋಗ್ತೀನಿ. ಬೇರೆ ಯಾವ ವಿಚಾರವನ್ನು ಕೂಡ ಇದರಲ್ಲಿ ತೆಗೆದುಕೊಳ್ಳೋದಿಲ್ಲ. ಅಂದ್ರೆ ಯಾರನ್ನೋ ಟಾರ್ಗೆಟ್ ಮಾಡ್ತಿದ್ದೀವಿ, ಮತ್ತೊಂದು ಮಗದೊಂದು, ಅದರ ಆಚೆಗೆ ಕೇವಲ ಕಾನೂನು ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ಮಾತಾಡ್ತಾ ಹೋಗ್ತೀವಿ. ನನ್ನ ಜೊತೆಗೆ ಬಿ ಬಿ ಅಶೋಕ್ ಕುಮಾರ್ ಅವರಿದ್ದಾರೆ. ಅವ್ರು ಯಾರು ಏನು ಅಂತ ನಾನು ಪರಿಚಯ ಮಾಡಿಕೊಡುವಂತ ಅವಶ್ಯಕತೆ ಇಲ್ಲ. ಆ, ಬೆಂಗಳೂರು ಅಂತಿದ್ದ ಹಾಗೆ ಅಥವಾ ಬೆಂಗಳೂರು ಕಾನೂನು ಸುವ್ಯವಸ್ಥೆ ಅಂತಿದ್ದ ಹಾಗೆ ನಮಗೆ ತಟ್ಟಂತ ನೆನಪಾಗುವಂತ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಬಿ ಬಿ ಅಶೋಕ್ ಕುಮಾರ್ ಅವರು. ಸದ್ಯ ನಿವೃತ್ತ ಪೊಲೀಸ್ ಅಧಿಕಾರಿಗಳಾಗಿ ತಮ್ಮದೇ ಆದಂತ ರೀತಿಯಲ್ಲಿ ಅದ್ಭುತ ಜೀವನವನ್ನ ಲೀಡ್ ಮಾಡ್ತಿದ್ದಾರೆ. ಇವತ್ತು ಅವ್ರನ್ನ ನಾನು ಕರ್ಕೊಂಡು ಬಂದೆ ಸರ್, ಒಂದಷ್ಟು ವಿಚಾರವನ್ನ ಮಾತಾಡಿ ಅಂತ ಹೇಳಿ. ಹೀಗಾಗಿ ನನ್ನ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದ್ದೀನಿ.
ಹೇಗಿದ್ದೀರಿ?
I am on the top of the world.
<laughs> Australia, Bharat ಎರಡು ಕಡೆ.
ಹೌದು, ನಾನು ನಿವೃತ್ತಿಯಾಗಿ ಈಗ ಹನ್ನೆರಡು ವರ್ಷ ಆಗಿ ಹದಿಮೂರು ವರ್ಷ ಆಯಿತು ಸುಬ್ರಹ್ಮಣ್ಯ. ನಾನು ಒಂದು ಜೀವನಾನ ಒಂದೊಂದು ಫೇಸಸ್ ಮಾಡ್ಕೊಂಡು ಬಂದೆ. ಹುಡುಗಾಗಿದ್ದಾಗ, ತರುಣ ಆಗಿದ್ದಾಗ, ಕಾಲೇಜು, ಕೆಲಸ, ವೃತ್ತಿ ವೃತ್ತಿ ಸ್ವಲ್ಪ ಒಂದು ಮೂವತ್ತು ಮೂವತ್ತೈದು ವರ್ಷ ಟೋಟಲಿ ಪ್ಯಾಷನಾಗಿ ಇಟ್ಕೊಂಡೆ. ನಿವೃತ್ತಿ ಆದ ತಕ್ಷಣ ಭಾಳಷ್ಟು ಕೆಲಸಗಳು ಬಂತು, ನಾನು ಅದರಲ್ಲಿ ತೊಡಗಿಸ್ಕೊಳ್ಳಿಲ್ಲ. ನಾನು ನಿವೃತ್ತಿನ ನನ್ನ ಕೊನೆ ದಿನಗಳವರೆಗೂ ಭಾಳ ಸಂತೋಷವಾಗಿ ಕಳಿಬೇಕು ಅನ್ನೋದು ನನ್ನ ಪ್ಲ್ಯಾನಿಂಗ್.
ಈ ಮುಂದಿನ ಪ್ರಕ್ರಿಯೆಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ತುಂಬಾ ಜನರಿಗೆ ಇದು ಕುತೂಹಲ, ಜೊತೆಗೆ ಸಾಕಷ್ಟು ಪ್ರಶ್ನೆ ಜನಕ್ಕಿದ್ದೇ ಇರುತ್ತೆ. ಯಾಕಂದ್ರೆ ಕಾನೂನು ಅರಿವು ಎಲ್ರಿಗೂ ಕೂಡ ಇರೋದಿಲ್ಲ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಇನ್ನೂರ ಮೂವತ್ತೊಂದು ಸಾಕ್ಷಿ, ಸಾಕಷ್ಟು ವಿಚಾರಣೆಗಳಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಈಗಾಗಲೇ ನ್ಯೂಸ್ ಚಾನೆಲ್ಗಳು ಪ್ರತಿದಿನ ಅದೇ ಬರ್ತಾ ಇದೆ, ಜನ ನೋಡ್ತಾನೆ ಇದ್ದಾರೆ. ಮುಂದಿನ ಪ್ರಕ್ರಿಯೆ ಏನ್ ಸರ್? ಕಾನೂನು ಪ್ರಕ್ರಿಯೆ ಹೇಗೆ ಸಾಗುತ್ತೆ?
ನೋಡಿ, ಈಗ ಇನ್ಫ್ಯಾಕ್ಟ್ ನಾವು ಇದ್ರ ಬಗ್ಗೆ ಹೆಚ್ಚು ಡಿಸ್ಕಸ್ ಮಾಡಬಾರ್ದು ಇನ್ನು ಮುಂದೆ, because all these days the matter was it with the police discussion ಆಯಿತು.
ಕೋರ್ಟ್.
ಈಗ ಕೋರ್ಟ್ಗೆ ಹೋದ್ಮೇಲೆ ಕೋರ್ಟ್ ಮೇ ಫೈಂಡ್ ಫಾಲ್ಟ್. ನಾವೇನಾದ್ರು ಮಾತಾಡೋಕ್ಕೆ ಹೋದರೆ, ಇನ್ನು ಅವರ ಒಂದು ಪ್ರಕ್ರಿಯೆ ಬಗ್ಗೆ ಆಗಲಿ ಅಥವಾ ಏನಾದರೂ ಮಿಸ್ಟೇಕ್ಸ್ ಮಾತಾಡೋಕ್ಕೆ ಹೋದರೆ it atam amounts to contempt of court. ಒಂದು ಈಗ ಕೇಸ್ ಟೋಟಲಿ ನೀವು ಹೇಳಿದಷ್ಟು ಪೇಜ್ ತಗೊಂಡೋಗಿ ಮ್ಯಾಜಿಸ್ಟ್ರೇಟ್ ಕೋರ್ಟ್, ಇದು ಆ್ಯಕ್ಚುಲಿ ಟ್ರಯಲ್ ಮಾಡೋದು ಸೆಷನ್ ಕೋರ್ಟು, ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲ.
ಹೌದು,
ಬಟ್ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಎಫ್ ಐ ಆರ್ ಲಾಡ್ಜ್ ಆಗಿರೋದ್ರಿಂದ ಮತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲೇ ಇವರ ಇದು ಏನು ಹೇಳೋದು, J C judicial custody custody ಇದೆಯಲ್ಲ, ಅದು ಎಕ್ಸ್ಟೆಂಡ್ ಮಾಡ್ತಾ ಇರೋದು ಮ್ಯಾಜಿಸ್ಟ್ರೇಟ್ ಮಾಡ್ತಾ ಇರ್ತಾರೆ. ಸೊ ಈಗ ಒಂಬತ್ತನೇ ತಾರೀಕಿಗೆ ನೆಕ್ಸ್ಟು ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕು, ಪುನಃ ಫೋರ್ಟೀನ್ ಡೇಸ್ ಎಕ್ಸ್ಟೆಂಡ್ ಆಗುತ್ತೆ ಇದು ಏನು ಕಸ್ಟಡಿ. ಸೊ ಇದೇನಾಗುತ್ತೆ, ಈ ಚಾರ್ಜ್ ಶೀಟ್ ತೊಗೊಂಡೋಗಿ ಸಬ್ಮಿಟ್ ಮಾಡಿದ್ಮೇಲೆ ಮ್ಯಾಜಿಸ್ಟ್ರೇಟ್ ಏನು ಮಾಡ್ತಾರೆ, ಅದಕ್ಕೆ ಒಂದು ಸಿ ಸಿ ನಂಬರ್ ಕೊಡ್ತಾರೆ. ಸಿ ಸಿ ನಂಬರ್ ಅದು ಕ್ರೈಮ್ ಕ್ರೈಮ್ ನಂಬರೇ, ಅದು ಕ್ರೈಮ್ ಕೇಸ್ ಅಂತ ಕಾಣುತ್ತೆ, ನಾನು ಮರ್ತು ಬಿಟ್ಟಿದ್ದೀನಿ. ಸಿ ಸಿ ನಂಬರ್ ಅಂತ ಕೊಡ್ತಾರೆ. ಆ ಸಿ ಸಿ ನಂಬರು ಆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಕೊಡ್ತಾರೆ. ಅಲ್ಲಿಂದ ಅಲ್ಲೇ ಫೈಲ್ ಆದಮೇಲೆ ಅದು ಅಲ್ಲಿಂದ ಏನಾಗುತ್ತೆ, ಕಮಿಟ್ ಆಗುತ್ತೆ. ಕಮಿಟ್ ಅಂತ ಹೇಳ್ತೀವಿ. ಕಮಿಟ್ ಆಗಿ ಅದು ಕನ್ಸರ್ನ್ ಸೆಷನ್ ಕೋರ್ಟ್ಗೆ ಹೋಗುತ್ತೆ. ಸೊ ಕೋರ್ಟ್ ಆಲ್ ಚೇಂಜ್ ಆಗುತ್ತೆ. ಸೊ ಈ ಕೇಸ್ ಫೈಲು ಸೆಷನ್ ಕೋರ್ಟ್ಗೆ ಹೋದಾಗ ಅಲ್ಲಿ ಎಸ್ ಸಿ ನಂಬರ್ ಅಂತ ಕೊಡ್ತಾರೆ, session court number. S C number ಭಾಳ ಇಂಪಾರ್ಟೆಂಟ್ ನೋಡಿ. ದರ್ಶನ್ ಮತ್ತು ಈ ಬಾಕಿಯವರೆಲ್ಲ ಆ ನಂಬರ್ ಅವ್ರ ಬಾಯಲ್ಲೇ ಇರುತ್ತೆ. ಕೋರ್ಟ್ಗೆ ಹೋದಾಗ ಹೊರಗಡೆ ಎಲ್ಲ ನಿಂತಿರ್ತಾರೆ, ಎಸ್ ಸಿ ನಂಬರ್ ಅಂತ ಕರೀತಾರೆ ಬೆಂಚ್ ಕ್ಲರ್ಕು. ಮ್ಯಾಜಿಸ್ಟ್ರೇಟ್ ಹೇಳ್ತಾರೆ ಆ ಕೇಸ್ ಫೈಲ್ ತಗೊಳ್ಳಿ ಅಂದ ತಕ್ಷಣ ಎಸ್ ಸಿ ನಂಬರ್ ಅದು ಎಷ್ಟು ಬರುತ್ತೆ ಏನೋ ಗೊತ್ತಿಲ್ಲ, of two thousand twenty four ಅಂದ ತಕ್ಷಣ ಇವ್ರು ಓಡಬೇಕೆಲ್ಲ ಹೊರಗಡೆ ಗುಡು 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 ಅಂತ ಹೋಗಿ ಎಲ್ಲ ನಿಂತ್ಕೊಳ್ತಾರೆ. ಈ ಪ್ರಕ್ರಿಯೆ ಇದೆಯಲ್ಲ, ಇದು ಭಾಳ ಒಂಥರ ಒಂದು ಜೈಲಲ್ಲಿರೋದೇ ಭಾಳ ಒಂದು ದೊಡ್ಡ ತಪ್ಪು ಹೇಳ್ತೀನಿ. ದರ್ಶನ್ಗೆ ಅಡ್ವೈಸರ್ಸ್ ಯಾರಾದರೂ ಒಳ್ಳೆಯವ್ರಿಗೆ, ಅವ್ರಿಗೆ ಒಂದು ನಾನು ಫ್ಯಾನ್ಸಿಗೆ ಹೇಳೋದು, ಇದು ಎಲ್ಲರ ಬಾಳಿಗೂ ಒಂದು ಬೆಳಕಾಗಿದೆ ಈ ಕತೆ. ಜೈಲಿಗೆ ಹೋದರೆ ಏನೇನಾಗುತ್ತೆ ನೋಡಿ. ಫಾರ್ ಎಕ್ಸಾಂಪಲ್ ಅವರು ಅವ್ರು ಹೋದರು, ಇಷ್ಟು ಒಳ್ಳೆ ಜೈಲಲ್ಲಿ ಆರಾಮಾಗಿ ಇತ್ತು, ಇಲ್ಲಿ ಸ್ವಲ್ಪ ಜೈಲೇ, ಬಟ್ ಆದರೆ ಅವ್ರ ಮಿಸ್ಸಸ್ಸಿಗೆ ಹೋಗೋದಕ್ಕೆ ಈಸಿ ಇತ್ತು, ಅಡ್ವೊಕೇಟಿಗೆ ಹೋಗೋಕ್ಕೆ ಈಸಿ ಇತ್ತು, ಅವ್ರ ತಾಯಿ ಬ್ರದರ್ ಹೋಗೋಕ್ಕೆ ಈಸಿ ಇತ್ತು.
ಪರಪ್ಪನಗ್ರಹಾರ, ಹೌದು,
ಈಗ ನೋಡಿ ಒಂದು ಐನೂರು ಕಿಲೋಮೀಟ್ರ್ ಹೋಗ್ಬೇಕು ಪಾಪ, ಅಲ್ವಾ?
ಬಳ್ಳಾರಿವರೆಗೆ.
ಬಳ್ಳಾರಿಯವ್ರಿಗೆ ಓಡೋಗ್ಬೇಕು ಪಾಪ, ಕಾರ್ನಲ್ಲಿ ಎಷ್ಟು ತೊಂದರೆ ಆಯಿತು ನೋಡಿ ಎಲ್ಲ. ಅದರಿಂದ ಈಗ ಫ್ಯಾ ಇದನ್ನು ಫ್ಯಾನ್ಸ್ಗಳು ಇನ್ಸ್ಟೆಡ್ ಆಫ್ ಕೆಟ್ಟದಾಗಿ ಕಾಮೆಂಟ್ ಮಾಡೋ ಬದಲು ಇದನ್ನು ಒಂದು ಉದಾಹರಣೆಯಾಗಿ ತಗೊಳ್ಬೇಕು ಜೀವನದಲ್ಲಿ.
ಹಿಂಗೆ ಮಾಡಬಾರ್ದು ನಾವು ಅಂತ.
ಹೀಗೆ ನೋಡಿ, ಸ್ವಲ್ಪ ದರ್ಶನ್ ಅಂತ ಮೇರು ನಟನೆಗೆ ಹಿಂಗಾಗಿರ್ಬೇಕಾದ್ರೆ ನಾವುಗಳು ಏನಪ್ಪ ನಾವು ಸ ನಮಗೆ ಇದು ಅಂತ ತಿಳ್ಕೊಬೇಕು. ಜ ಇದನ್ನು ಇದನ್ನು ಕೆಟ್ಟದಾಗಿ ನೆಗೆಟಿವ್ ಆಗಿ ತಗೊಳ್ಬಾರ್ದು, ಮತ್ತು ಕಾಮೆಂಟ್ಸು ದಯವಿಟ್ಟು ಮಾಡಬಾರ್ದು ಇದರಲ್ಲಿ.
ಓಕೆ ಓಕೆ ಸರ್, ಆಮೇಲೆ ಟ್ರಯಲ್ಸ್ ಎಲ್ಲ ಆರಂಭ ಆಗುತ್ತೆ. ಹೆಚ್ಚು ಕಡಿಮೆ ಈಗ ಅಂತಿಮವಾಗಿ ಶಿಕ್ಷೆ ಪ್ರಕಟ ಆಗಕ್ಕೆ ಎಷ್ಟು ಟೈಮ್ ಹಿಡಿಬಹುದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಲ್ಲದೆ ಇದ್ರೆ?
No no fast track court ಅಲ್ಲ, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಈಗ ತೆಗೆದುಬಿಟ್ಟಿದ್ದಾರೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟೇ ಇಲ್ಲ, ಸ್ಪೆಷಲ್ ಕೋರ್ಟ್ ಅಂತ ತ್ವರಿತ
ಸ್ಪೆಷಲ್ ಕೋರ್ಟ್ ನ್ಯಾಯಾಲಯ ಅಂತ.
ಇದು ಮಾಡ್ತಾರೆ, ಇದಕ್ಕೋಸ್ಕರ ಮಾಡ್ತಾರೆ. ಆ ಕೋರ್ಟ್ ಇದಕ್ಕೆ ಈ ಕೇಸಿಗೆ ಮಾಡೋದು, ಬೇರೆ ಯಾವುದು ಬೇರೆ ಕೇಸ್ಗಳು ಇದ್ರೂ ಇದು ಇರುತ್ತೆ. ಅದು ಮಾಡಿಬಿಟ್ರೆ, ಅದು ಮಾಡಿ ಇವ್ರಿಗೆ ಬೇಲ್ ಸಿಗ್ಲಿಲ್ಲ ಅಂದರೆ ಕಂಟಿನ್ಯೂ ಆಗ್ಬಿಡ್ತಾರೆ ಟ್ರಯಲ್ ಸ್ಟಾರ್ಟ್ ಆಗ್ಬಿಟ್ಟಾಗ.
ಓಕೆ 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 ಹ್ಮ್
ಈಗ ಅವ್ರ ಬೇಲ್ ಏನಾದರೂ ಇವ್ರದ್ದು ಎಸ್ ಸಿ ಟ್ರಯಲ್ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಬೇಲ್ ಸಿಕ್ಕಿದ್ರೆ ಪುಣ್ಯ, ಅಲ್ಲಿವರೆಗೂ ಬೈಲ್ ನನ್ನ ಪ್ರಕಾರ ಇನ್ನೂ ಎರಡು ಮೂರು ತಿಂಗಳು ಬೈಲ್ ಆಗ್ಲಿಕ್ಕಿಲ್ಲ ಅಂತ ಅನಿಸುತ್ತೆ. A one to A six A eight A ಏಯ್ಟ್ವರೆಗೆ ಹದಿನೈದು ಹದಿನಾರು ಎ ಅಕ್ಯೂಸ್ ಇದ್ದಾರಲ್ಲ, ಅವ್ರಿಗೆ ಸಿಕ್ಬಿಡುತ್ತೆ. ಯಾಕೆಂದ್ರೆ ಅವ್ರದ್ದು ಅಷ್ಟು ಇನ್ವಾಲ್ವ್ಮೆಂಟ್ ಇಲ್ಲ, ಸುಮ್ಮನೆ ಬಂದರು ಕಾರ್ ತಗೊಂಡೋದ್ರು.
ಜಾಸ್ತಿ ಪಾತ್ರ ಇರಲ್ಲ. ಹ್ಮ್
ಬಟ್ ಈ ಡಿಸ್ಟ್ರಕ್ಷನ್ ಆಫ್ ಎವಿಡೆನ್ಸ್ ಇದೆಯಲ್ಲ, ಬಾಡಿ ತೊಗೊಂಡೋಗಿ ಬಿಸಾಕಿರೋದು, ಅವ್ರದ್ದೆಲ್ಲ ಇಂಪಾರ್ಟೆನ್ಸ್ ಇದೆ ಕೇಸು, ಅದೆಲ್ಲ ಕನ್ವಿಕ್ಷನ್ ಆಗುತ್ತೆ. ಆಮೇಲೆ ಇಲ್ಲಿ ಈಗ ಅವರು ಈಗ ನನ್ನ ಪ್ರಕಾರ ಈಗ ಇವತ್ತು ನಾಳೆ ಬೇಲ್ಗೆ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ, ಯಾಕೆಂದರೆ ಎಸ್ ಸಿ ನಂಬರ್ ಬರಬೇಕಲ್ಲ, ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಹಾಕ್ಬೇಕು ಅವ್ರು, ಎಸ್ ಸೊ ಸೆಷನ್ ಕೋರ್ಟಿಗೆ ಹಾಕೋಕ್ಕಾಗಲ್ಲ ಇನ್ನೂ, ಯಾಕೆಂದರೆ ಇಲ್ಲಿ ಕಮಿಟ್ ಆಗಬೇಕು. ಅದು ಕಮಿಟ್ ಆದಮೇಲೆ ಎಸ್ ಸಿ ನಂಬರ್ ಬಂದಮೇಲೆ ಈ ಇದು ಅಲ್ಲಿಗೆ ಹೋಗುತ್ತೆ. ನೋಡಿ, ಒಂದು ಸಮಯ ಸೆಷನ್ ಕೋರ್ಟಲ್ಲಿ ಮರಣದಂಡನೆ ಆಯಿತು ಅಂದ್ಕೊಳ್ಳಿ, ಆ ಮರಣದಂಡನೆ ಆಗಲ್ಲ, ಪುನಃ ಹೈಕೋರ್ಟಿಗೆ ಹೈಕೋರ್ಟ್ ತೊಗೊಂಡ್ಬಿಡುತ್ತೆ ಕೇಸನ್ನು. ಹೈಕೋರ್ಟಿಗೆ ಪ ಪ ಇದಿರೋದು ಹ್ಯಾಂಗ್ ಮಾಡೋಕ್ಕೆ ಪರ್ಮಿಷನ್ನು ಮತ್ತು ಪವರ್ ಇರೋದು high court and ಸುಪ್ರೀ high court ಅಂದಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಕ ಅದನ್ನು ಟು ಬ್ರಿಂಗ್ it down. ನನ್ನ ಸರ್ವೀಸ್ನಲ್ಲಿ ಎಂಬತ್ತು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿನಲ್ಲಿ ಒಂದು ಕೇಸ್ ಆಯಿತು, ಡಬಲ್ ಮರ್ಡ್ರು ಶೇಷಾರಿಪುರಮಲ್ಲಿ. ಅದರಲ್ಲಿ ಕೇರಳದಲ್ಲಿ ಹೋಗಿ ಹಿಡ್ಕೊಂಬಂದ್ವಿ ನಾವು ಅಕ್ಯೂಸ್ಗಳನ್ನ. ಅದು ಭಾಳ ಚೆನ್ನಾಗಿ ಇನ್ವೆಸ್ಟಿಗೇಷನ್ನು ಲವ್ ಕುಮಾರ್ ಅಂತ ಇನ್ಸ್ಪೆಕ್ಟರ್ ಮಾಡಿದ್ದು. ನಾವು ಅಪರಾಧಿಗಳನ್ನ ಹಿಡ್ಕೊಂಬರೋಕ್ಕೆ ನಾವು ನಾನು ಹೋಗಿದ್ದೆ, ನನ್ನ ಟೀಮು ಹೋಗಿ ಹಿಡ್ಕೊಂಬಂದು ಭಾಳ ಚೆನ್ನಾಗಿ ಕೇಸನ್ನು ಇನ್ವೆಸ್ಟಿಗೇಷನ್ ನಾವೆಲ್ಲ ಸೇರಿ ಮಾಡ್ತೀವಿ. ಇದೊಂದು ಟೀಮ್ ವರ್ಕ್, ಇಲ್ಲಿ ಯಾರೂ ಒಬ್ಬರೇ ಹೆಸರು ತೊಗೊಳಕ್ಕಾಗಲ್ಲ. ಸಿ ಇಲ್ಲಿ ಏನಾಗುತ್ತೆ ಅಂದರೆ ಒಬ್ಬ ಕಾನ್ಸ್ಟೇಬಲು ರಾತ್ರಿ ಎಷ್ಟು ರಾತ್ರಿ ದಿನ ಪ್ರಯತ್ನ ಪಟ್ಟಿರ್ತೀನಿ, ಎಲ್ಲರ ಒಂದು ಫಲಿತಾಂಶ ಒಟ್ಟು ಕೂಡಿ ಈಗ ಚಾರ್ಜ್ ಶೀಟ್ ಆಗಿರುತ್ತೆ. ಬಟ್ ಲೀಡರ್ಶಿಪ್ ಇರುತ್ತೆ. ಸಿ ಲೀಡರ್ಶಿಪ್ಪು ಮತ್ತು discussion with the public prosecutor, ಇದು ನೋಡಿ ಬೇರೆ ಯಾವುದೂ ಕೆಲಸ ಮಾಡೋಕ್ಕಾಗಲ್ಲ ಅವ್ರಿಗೆ, ಅಷ್ಟೊಂದು ಪ್ರೆಷರ್ ಇರುತ್ತೆ. ಮತ್ತು ಅವರೆಲ್ಲ ಚಾಕೌಟ್ ಮಾಡ್ಕೊಳ್ತಾರೆ ಏನೇನು ಮಾಡಬೇಕು, ಡೂಸ್ ಆ್ಯಂಡ್ ಡೋಂಟ್ಸ್. ಮತ್ತು ಇದನ್ನು ಈಗ ನೋಡಿ, ಇವಾಗ ನೋಡಿ ಅಕ್ಯೂಸ್ ಅರೆಸ್ಟ್ ಆಗಿದ್ದ ದಿನದಿಂದ, ಒಬ್ಬ ಅಕ್ಯೂಸ್ ಅರೆಸ್ಟ್ ಆಗಿದ್ದರಿಂದ ನೈಂಟಿ ಡೇಸ್ ಒಳಗಡೆ ಚಾರ್ಜ್ ಶೀಟ್ ಕೊಡಬೇಕು. ಎಫ್ ಐ ಆರ್ ಹಾಕಿದ ದಿವಸ ಅಲ್ಲ, I think F I R ಹಾಕಿದ್ದು ಎಂಟನೇ ತಾರೀಕು ಇರಬೇಕು, ಒಂಬತ್ತನೇ ತಾರೀಕು ಅರೆಸ್ಟ್ ಆಗಿರಬೇಕಲ್ಲ. ಒಂಬತ್ತನೇ ತಾರೀಕಿಂದ ಅರೆಸ್ಟ್ ಆಗಿದ್ದ ದಿವಸದಿಂದ ತೊಂಬತ್ತು ದಿವಸಕ್ಕೆ, ಒಟ್ಟು ಎಂಬತ್ತೈದು ಎಂಬತ್ತಾರು ದಿವಸಕ್ಕೆ ನಾವು ಹಾಕ್ಬಿಡ್ತೀವಿ. ಯೂಶ್ವಲಿ ಎಪ್ಪತ್ತೈದು ದಿವಸದ್ದು ಇದಿಟ್ಕೊಂಡಿರ್ತೀವಿ, ಟಾರ್ಗೆಟ್ ಇಟ್ಕೊಂಡಿರ್ತೀವಿ. ಎಪ್ಪತ್ತೈದು ದಿವಸದೊಳಗಡೆ ಕಂಪ್ಲೀಟ್ ಮಾಡಿಬಿಡ್ತೀವಿ. ರಾತ್ರಿ ಆಗಲೂ ಕೂತ್ಕೊಂಡು ಎಲ್ಲ ಸ್ಟೇಟ್ಮೆಂಟು, ಅದು ಜೊತೆಗೆ ಅಷ್ಟು ಕಾಪೀಸ್ ಮಾಡಬೇಕೀಗ. ಹದಿನೇಳು ಎಕ್ಯೂಸ್ ಅಂದರೆ ಹದಿನೇಳು ಅಡ್ವೊಕೇಟ್ಸ್ಗೆ ನಾವು ಹದಿನೇಳು ಕಾಪೀಸ್ ಮಾಡಬೇಕು, ಆಯಿತಾ. ಎಲ್ಲಿ ಮದರ್ ಇದು ಕೇಸ್ ಫೈಲ್ ಇಲ್ಲಿರುತ್ತೆ, ಸ್ಟೇಷನ್ಲಿರುತ್ತೆ, ಕಾಪೀಸ್ ಮಾಡಿಕೊಡ್ಬೇಕಾಗುತ್ತೆ. ಆಮೇಲೆ ಅಲ್ಲಿ ಎಪ್ಪತ್ತೈದನೇ ದಿವಸಕ್ಕೆ ನಮ್ಮದು ಆಲ್ಮೋಸ್ಟ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಫಿನಿಶಿಂಗ್ ಟಚಸ್ ಇರುತ್ತೆ. ಪುನಃ ಎಂಟೈರ್ ಕೇಸನ್ನ ಬಿಗಿನಿಂಗ್ ರೀಕನ್ಸ್ಟ್ರಕ್ಷನ್ ಆಫ್ ಕ್ರೈಮ್ ಭಾಳ ಸರಿ ಮಾಡ್ತಾ ಇರ್ತೀವಿ ನಾವು. ಆಮೇಲೆ reconstruction of the case also, ಏನೇನು ಮಾಡಿದ್ದೀವಿ, ಏನೇನು ಮಾಡಬೇಕಾಗಿತ್ತು, ಏನೇನು ಮಾ ಅದು ಪಾಪ ಪಬ್ಲಿಕ್ ಪ್ರಾ ಪ್ರಾಸಿಕ್ಯೂಟ್ರಿಗೆ ಭಾಳ ಬ್ರೈನ್ ವರ್ಕ್ ಇರುತ್ತೆ. ಅವರು ಯಾವುದಾಗಿಲ್ಲ ಯಾವುದಾಗಿ, ಯಾಕೆಂದರೆ ಈಗ ಡಿಟೆಕ್ಷನ್ ಮಾಡಿದ ಮೇಲೆ ಇನ್ನೊಂದು ಚಾಲೆಂಜ್ ಏನಿರುತ್ತೆ ಇವ್ರಿಗೆ, ಟೀಮಿಗೆ, ಕನ್ವಿಕ್ಷನ್ ತೊಗೊಳ್ಳೋದು ಅಷ್ಟು ಸುಲಭದಲ್ಲಿ ಬಿಡಲ್ಲ. ನಾಳೆ ದಿವಸ ಅಕ್ವಿಟ್ ಆಗಿಬಿಡುತ್ತೆ ಕೇಸ್ ಅಂತೇಳಿ ಯಾವಾಗ ಮರ್ಯಾದೆ ಹೋಗ್ಬಿಡುತ್ತೆ ಪೊಲೀಸ್ದು. ಆಮೇಲೆ ನನ್ನ ಪ್ರಕಾರ ಈ ಕೇಸು ತಪ್ಪಾಗಿ ತಗೊಳ್ಬಾರ್ದು ವ್ಯೂವರ್ಸು. ಈ ಕೇಸ್ ಕನ್ವಿಕ್ಷನ್ ಆಗಲಿಲ್ಲ ಅಂದರೆ ನನ್ನ ಪ್ರಕಾರ ಪೊಲೀಸ್ ಇಲಾಖೆನ ಮುಚ್ಚಿಬಿಡ್ಬೇಕು.
ಒಳ್ಳೆ ಮಾತು.
ನಿಜವಾಗ್ಲೂ ಹೇಳೋದು ನಾನು. ಸಿ, ನಮ್ಮಲ್ಲಿ ಡಿಟೆಕ್ಷನ್ಗೆ ಪಡೋ ಅವಸರ ಕನ್ವಿಕ್ಷನ್ಗೆ ಪಡಬೇಕು ನಾವು ಅವಸರ. ಆವಾಗಲೇ ಈಗ ನಮ್ಮಲ್ಲಿ ಮೊದಲೊಂದಿದೆ, ಕೇಸ್ ಡಿಟೆಕ್ಟ್ ಆಗಿದ ತಕ್ಷಣ ಪ್ರೆಸ್ ನೋಟ್ ಕೊಟ್ಟು ಎಲ್ಲ ನಿಂತ್ಕೊಂಡು ಫೋಟೋ ಗಿಟ್ಟು ಹಾಕೊಂಡು ಬಿಟ್ಮೇಲೆ ಮುಗಿದೋಯ್ತು. ಪಾಪ ಅದು ಯಾರೋ ರೈಟ್ರು ಕೂತ್ಕೊಂಡು ಮಾಡ್ತಾನೆ, ಎಲ್ಲೋ ಬಂದು ಸರ್ ಇದಕ್ಕೊಂದು ಸೈನ್ ಹಾಕಿ ಅಂದ್ರೆ ಕಣ್ಣು ನಮಗೇನು ಅಂತ ಗೊತ್ತಿಲ್ಲ ಸರ್, ಆ ಥರ ಎಲ್ಲ ಇದೆ ಇನ್ವೆಸ್ಟಿಗೇಷನ್ನಲ್ಲಿ. ಸಿ, ನೆಗ್ಲಿಜಿಯನ್ಸ್ ಫಾರ್ ಎಕ್ಸಾಂಪಲ್ ನಾನು ಒಂದು ಕೇಸ್ ಹೇಳ್ತೀನಿ, ಅವರ ಇನ್ವೆಸ್ಟಿಗೇಟಿಂಗ್ ಆಫೀಸರು ಕೇಳಿದ್ರೆ ಬೇಜಾರು ಪಡಬಾರ್ದು. ನಮ್ಮಲ್ಲಿ ಭಾಳ ಒಬ್ಬ ಎಮಿನೆಂಟ್ ಪೊಲೀಸ್ ಅಧಿಕಾರಿ ಇದ್ದ, ತಮ್ಮಯ್ಯ ಅಂಥೇಳಿ, ಎಸ್ ಪಿ. ನೀವು ಮೈಸೂರು ಸಿಟಿ ಹಳೆ ಪೊಲೀಸನ್ನ ಕೇಳಿದ್ರೆ ಅವ್ರನ್ನ ಗೊತ್ತಿಲ್ಲದೆ ಇರೋ ಪೊಲೀಸ್ ಅಧಿಕಾರಿನೇ ಇಲ್ಲ. ತಮ್ಮಯ್ಯ ಅಂತ ಎಸ್ ಪಿ ಆಗಿ ರಿಟೈರ್ಡ್ ಆದರು. ಅವರೇ ನೋಡಿ ದಂಡುಪಾಳಿನ ಫಸ್ಟು ಅರೆಸ್ಟ್ ಮಾಡಿದ ಪೊಲೀಸ್ ಅಧಿಕಾರಿ ಅವರು. ಅವರು ಇನ್ಸ್ಪೆಕ್ಟರ್ ಎ ಸಿ ಪಿ ಆಗಿದ್ದರು, ಸಿ ಸಿ ಬಿನಲ್ಲಿದ್ದರು ಮೈಸೂರಿನಲ್ಲಿ. ಕಸ್ತೂರಿ ರಂಗನ್ ಅವರು ಕಮಿಷನರ್ ಆಗಿದ್ದರು. ಆತ ಆವಾಗಲೇ ನಾವು ನೋಡಿದ್ದು ಐದು ಕೆ ಜಿ ಹತ್ತು ಕೆ ಜಿ ಗೋಲ್ಡ್ ರಿಕವರಿ. ಅವಾಗೆಲ್ಲ ಕಡಿಮೆ ಇತ್ತು, ಎಂಟು ಸಾವಿರನೋ ಆರು ಸಾವಿರ ಇತ್ತು, ಈಗಿಂದ ಅರುವತ್ತು ಎಪ್ಪತ್ತು ಸಾವಿರ ಇರಲಿಲ್ಲ. ಒಂದು ಎಕ್ಸಿಬಿಷನ್ ಇಡೋರು, ಇಡೀ ಮೈಸೂರಿನವ್ರು ಬಂದು ನೋಡೋರು. ಏನು ಒಂದು ಜ್ಯುವೆಲರಿ ಶಾಪೇ ಓಪನ್ ಮಾಡ್ದಂಗೆ ಇರೋದು ಒಂದು ಜ್ಯುವೆಲ್ಸು. ಅಂಥ ಎಮಿನೆಂಟ್ ಪೊಲೀಸ್ ಅಧಿಕಾರಿ ಹಾಸನಲ್ಲೂ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ಮೈಸೂರಿಗೆ ಬಂದರು. ಆಫ್ಟರ್ ರಿಟೈರ್ಮೆಂಟು ನಮ್ಮ ಪೊಲಿಟಿಕಲ್ ಭಾಳ ಬ್ಯಾಕಿಂಗ್ ಇತ್ತು ಅವ್ರಿಗೆ. ಅದರಿಂದ ಅವರು ಇದಕ್ಕೆ ಏನು ನಮ್ಮ ಇದಿದೆಯಲ್ಲ, ಏನು ಎಲೆಕ್ಟ್ರಿಕ್ಸ್ ಬೋರ್ಡ್ ಇದೆ ಒಂದು, ಅದು ಹೆಸರೇನೋ ಬಂದು ಅಲ್ಲಿ ಅವ್ರನ್ನ ಅಲ್ಲಿ ಆ್ಯಕ್ಚುಲಿ ರಿಟೈರ್ಡ್ I ಜಿಗೆ ಕೊಡೋದು, ಬಟ್ ಇವ್ರು ಎಸ್ ಪಿ ಕೊಟ್ಬಿಟ್ರು. ಇವರಲ್ಲಿದ್ದರು. ಆ ಅವರನ್ನು ಒಬ್ಬ ಕಾನ್ಸ್ಟೇಬಲ್ ಅವ್ರ ಹತ್ರನೇ ಕೆಲಸ ಮಾಡ್ತಿದ್ದವನು, ಮರ್ಡರ್ ಕೇಸು, ಕಿಡ್ನಾಪ್ ಕೇಸು ಎಲ್ಲ ಇನ್ವಾಲ್ವ್ ಆಗಿಬಿಟ್ಟ ಅವ್ನು ಕಾನ್ಸ್ಟೇಬಲ್ಲು. ಅವ್ನು ಮಂಡ್ಯ ಜೈಲಿನಲ್ಲಿದ್ದ. ಅಲ್ಲಿ ಒಂದು ರೌಡಿ ಗ್ರೂಪ್ ತಗೊಂಡು ಸುಪಾರಿ ತೊಗೊಂಡು ಇವ್ರನ್ನ ಮರ್ಡರ್ ಮಾಡಿಬಿಟ್ರು ಯಲಂಕದ ಹತ್ರ. ಎಷ್ಟು ಸಿಂಪಲ್ ಆಗಿ ಮಾಡಿದ್ರು ಅಂದರೆ, ಇವ್ರು ಕಾರಲ್ಲಿ ಹೋಗ್ತಾಯಿದ್ರು, ಇದ್ರದ್ದು ಏನು ಗೌರ್ಮೆಂಟ್ ಕಾರು, ಡ್ರೈವರ್ ಇವ್ರು ಮಾತ್ರ. ನನಗೆ ಭಾಳ ಕ್ಲೋಸ್ ಇದ್ದರು, ಯಾಕೆಂದರೆ ಬೆಂಗಳೂರಿನಲ್ಲಿ ಡಿಟೆಕ್ಷನ್ಸ್ ಇದೆ ಅಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡೋರು. ನಾನು ನನ್ನ ಪೊಲೀಸ್ ಕಳಿಸಿ ಭಾಳಷ್ಟು ರಿಕವರಿ ಮಾಡಿಕೊಡ್ತಾ ಇದ್ದೆ ಅವ್ರಿಗೆ. And is from Coorg also, very ಭಾಳ ಡೈನಾಮಿಕ್ ಪೊಲೀಸ್ ಆಫೀಸರ್. ನಾನು ಅವರು ರಿಟೈರ್ಡ್ ಆದಾಗ ಸಿಗ್ತಿದ್ರು, ನಾವು ಊಟಕ್ಕೆಲ್ಲ ಹೋಗ್ತಿದ್ವಿ. ನಾನು ಹೇಳ್ತಿದ್ದೆ, ಏನು ಸರ್ ಒಂದು ವೆಪನ್ ಇಟ್ಕೊಳ್ಳಲ್ಲ ಅಂದರೆ, ನಾನು ಯಾವಾಗಲೂ ವೆಪನ್ ಇಟ್ಕೊಳ್ತೀನಿ. ಅವ್ರಿಗೆ ಹೇಳ್ತಿದ್ದೆ, ಸರ್ ನೀವು ಅಶೋಕ್ ನನ್ನ ಕೂದಲು ಯಾರಾದರೂ ಮುಟ್ಟಕ್ಕೆ ಧೈರ್ಯ ಇದೆ ಮಾರಾಯ ಅನ್ನೋರು. ಪಾಪ ಇದೇ ಮಾತು ಹೇಳೋರು ಅವರು, ಒಂಥರ ಅಜಾನುಭಾವ ವ್ಯಕ್ತಿ. ಅಶೋಕ್ ನನ್ನ ಕೂದಲು ಮುಟ್ಲಿಕ್ಕೆ ಯಾರಿಗಾದ್ರೂ ಧೈರ್ಯ ಇದೆ ಮಾರಾಯ ಅಂತ ಹೇಳೋರು.
ಅವರು ಕಾರ್ನಲ್ಲಿ ಹೋಗ್ತಾ ಇದ್ರು, ಅಲ್ಲೊಂದು ಹಂಪು ಹಂಪ್ ಹತ್ರ ಕಾದ್ರು ನೋಡಿ ಅಕ್ಯೂಸ್ಗಳು. ಇಲ್ಲಿಂದ ಇವರು ಆಫೀಸಿಂದ ಒಂದು ಮೋಟರ್ ಸೈಕಲಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ತಾರೆ ಅವರನ್ನು. ಅಲ್ಲಿ ಟೀಮಿಗೆ ಇವರು ಮೆಸೇಜ್ ಕೊಡ್ತಾ ಇರ್ತಾರೆ, ಟಾರ್ಗೆಟ್ ಇಷ್ಟು ಕಡೆ ಬರ್ತಾ ಇದ್ದಾರೆ, ಹೆಬ್ಬಾಳ ದಾಟಿದ್ರು, ಫ್ಲೈಓವರ್ ದಾಟಿದ್ರು, ಏರ್ಪೋರ್ಟ್ ರೋಡಲ್ಲಿದೆ, ಹಂಗೆ ಹೇಳ್ಕೊಂಡು ಇದಕ್ಕೆ ದಾಟಿದ್ರು ಏನೋ ಯಲಹಂಕಾಗೆ. ಆ ರೈಟಿಗೆ ಟರ್ನ್ ಆಗುವಾಗ ಹಂಪ್ ಬಂದಾಗ ಏನು ಮಾಡ್ತಾರೆ ಡ್ರೈವರು, ಸ್ಲೋ ಮಾಡ್ತಾನಲ್ಲ. ಇವ್ರೇನು ಮಾಡಿದ್ರು, ಮೂರ್ನಾಲ್ಕು ಜನ ದೊಡ್ಡ ದೊಡ್ಡ ಲಾಂಗ್ ಇಟ್ಕೊಂಡು ನೀ ಹಿಂದ್ಗಡೆ ನಿಂತಿದ್ರು ಔತ್ಕೊಂಡು. ಆ ಮುಂದ್ಗಡೆ ಅವನು ಏನು ಮಾಡಿದ್ರು, ಬರೀ ಒಂದು ಕಲ್ಲು ಬಿಸಾಕ್ತಾನೆ ನೋಡಿ ಸುಬ್ರಹ್ಮಣ್ಯ ಈ ಕಾರದ ಫ್ರಂಟ್ ಗ್ಲಾಸಿಗೆ. ಏನಾಯಿತು, ಗ್ಲಾಸ್ ಹೊಡೆದೋಗಿದ ತಕ್ಷಣ ಏನು ಮಾಡ್ತಾರೆ ಹೇಳಿ, ಡ್ರೈವರ್ಗೆ ಅಲ್ಲಿವರೆಗೆ ಲಾಕ್ ಆಗಿರುತ್ತೆ ನೋಡಿ, ಕಾರ್ ಲಾಕ್ ಆಗಿರುತ್ತೆ. ಅದು ಇದು ಟೊಯೋಟಾ ಕಾರು ನೋಡಿ. ಅಕ್ಯೂಸ್ಗಳು ಎಷ್ಟು ಬುದ್ಧಿವಂತರು ಅಂದರೆ, ಅದು ಸ್ಲೋ ಆಗಿದ ತಕ್ಷಣ ಹೋಗಿ ಡೋರ್ ತೆಗಿಯೋಕ್ಕೆ ಹೋಗಿಲ್ಲ, ಡೋರ್ ತೆಗೆದ್ರೆ ತೆಗಿಯಲ್ಲ, ಲಾಕ್ ಓಪನ್ ಮಾಡ್ಬೇಕು. ಅದಕ್ಕೆ ಏನು ಮಾಡ್ತಾರೆ, ಮುಂದ್ಗಡೆನೂ ಒಂದು ಕಲ್ಲು ಬಿಸಾಕ್ತಾರೆ. ಕಲ್ಲು ಓಪನ್ ಆಗಿದ ತಕ್ಷಣ ಡ್ರೈವರ್ ಇಳಿದ್ಬಿಟ್ಟ. ಇಳಿದ ತಕ್ಷಣ ಡೋರ್ ಓಪನ್ ಆಯಿತು, ಹಿಂದ್ಗಡೆ ಬಂದು ಡೋರ್ ಎತ್ಕೊಂಡು ಎಳೆದು ತಲೆಗೆ ಹೊಡೆದಿದ್ರು, ಎರಡು ಪೀಸ್ ಆಗ್ಬಿಡ್ತು ತಲೆ. Very ghastly murder. ಆಮೇಲೆ one of the accused mobile ಬಿದ್ದೋಗ್ಬಿಡ್ತು ಅಲ್ಲಿ ಸ್ಥಳದಲ್ಲಿ. ಅದರಲ್ಲಿ ಎಲ್ಲ ಟ್ರ್ಯಾಕ್ ಆಗಿದ್ದು. ಈ ಇವನು ಯಾರಿಗೆ ಫೋನ್ ಮಾಡ್ತಾ, ಅಲ್ಲಿ ಜೈಲಲ್ಲಿ ಕೂತವ್ರಿಗೂ ಫೋನ್ ಮಾಡ್ತಾ ಇದ್ದ, ಟಾರ್ಗೆಟ್ ಇಲ್ಲಿ ಹೋಗ್ತಾ ಇದೆ, ಇನ್ನು ಐದು ನಿಮಿಷದಲ್ಲಿ ಸಾಯ್ತಾನೆ, ಹತ್ತು ನಿಮಿಷದಲ್ಲಿ ಇವ್ರು ಮಾತಾಡ್ತಾ ಇದ್ರು. ಅಂಥ ಕೇಸ್ ಎಕ್ವಿಟ್ ಆಗ್ಬಿಡ್ತು ಇವ್ರೆ.
ಅಷ್ಟು ಸಾಕ್ಷಿ ಇದ್ದು ಕೇಸು
ನೋಡಿ, ನಾನು ಹೋಗಿದ್ದೆ, ನಾನು ಹೋಗಿ ಅವ್ರನ್ನೆಲ್ಲ ಮಾತಾಡಿ ಕನ್ವಿನ್ಸ್ ಮಾಡ್ಕೋಬೇಕಲ್ಲ. ನಾವು ಮಾತಾಡುವಾಗ ಅಕ್ಯೂಸ್ ಸುಳ್ಳು ಹೇಳಿದ್ರು ನಿಜ ಹೇಳಿದ್ರು ನಮ್ಗೆ ಗೊತ್ತಾಗುತ್ತೆ, ಮೋಟಿವ್ ಏನು, ಹೆಂಗೆ ಪ್ರಿಪೇರ್ ಆದರು ಅಂದ್ರೆ. ಅವ್ರು ಏನು ಹೇಳಿದ್ರು ಗೊತ್ತಾ, ಸರ್ ನಮಗೆ ಇವರು ಪೊಲೀಸ್ ಆಫೀಸರ್ ಅಂತ ಗೊತ್ತೇ ಇಲ್ಲ ಸರ್, ನಮಗೆ ಸುಪಾರಿ ಕೊಟ್ಟವ್ರು ಏನು ಹೇಳಿದ್ರು, ಇವರು ಸೆಕ್ಯೂರಿಟಿ ಆಫೀಸರು, ಭಾಳ ಹೆಣ್ಮಕ್ಳಿಗೆ ತೊಂದರೆ ಮಾಡಿದ್ದಾರೆ, ಹೊಡೆದಾಕ್ಬೇಕು ಅಂಥೇಳಿ ಹೇಳಿದ್ದು ಸರ್. ನಮಗೆ ಸೆಕ್ಯೂರಿಟಿ ಆಫೀಸರ್ ಸರ್, ಅವ್ರು ಪೊಲೀಸ್ ಆಫೀಸರ್ ಇದ್ರೆ ನಾವು ಯಾರೂ ಕೈ ಹಾಕ್ತಿರ್ಲಿಲ್ಲ. ಪೊಲೀಸ್ ಆಫೀಸರ್ ಯೂಶ್ವಲಿ ಕೈ ಹಾಕೋಕ್ಕೆ ಭಾಳ ಕಷ್ಟ, ಇಡೀ ಪೊಲೀಸ್ ಇಲಾಖೆ ಒಂದಾಗ್ಬಿಡುತ್ತೆ,
ಕೇಸ್ ಬಿದ್ದೋಯ್ತು.
ಕೇಸ್ ಬಿದ್ದೋಗ್ಬಿಡುತ್ತೆ. ಇನ್ಫ್ಯಾಕ್ಟ್ ನಾನು ಐ ಓನ ಮೀಟ್ ಮಾಡಿ ಹೇಳಿದೆ, ಮೇಡಮ್ ನಿಮಗೆ ಗೊತ್ತಿಲ್ಲ, ಏಕೆಂದರೆ ಸಿ ನಮ್ಮ ಸರ್ವೀಸ್ ಮೂವತ್ತೈದು ವರ್ಷ we have kept some footsteps in the department and we have sacrifice so many thing, we have done so much to the society, not only to the government. No doubt ನಮಗೆ ಸ್ಯಾಲ್ರಿ ಸಿಕ್ಕಿದೆ, ಬಟ್ ನಮ್ಮ ಜೀವದ ಹಂಗೆ ತೊರೆದು ನಾವು ಕೆಲಸ ಮಾಡಿರ್ತೀವಿ, ಅಂಥವ್ರನ್ನ ಎಕ್ವಿಟ್ ಆಗೋಕ್ಕೆ ಬಿಡಬೇಡಿ ಮೇ ಅಂತ ಹೇಳಿದೆ. ಇಲ್ಲ ನಮ್ಗೆ ಗೊತ್ತಿದೆ ಹಾಗೆ ಹೇಗೆ ಅಂತೇಳಿ ಸ್ವಲ್ಪ ಇದ್ರಲ್ಲಿ ಮಾತಾಡಿ ಕೊನೆಗೆ ನಾನು ಕೋರ್ಟ್ನಲ್ಲೂ ಫಾಲೋ ಮಾಡ್ತಿದ್ದೆ, ಸೆಷನ್ ಕೋರ್ಟಲ್ಲಿ. ಪಬ್ಲಿಕ್ ಪ್ರಾಸಿಕ್ಯೂಟರ್ ನನಗೆ ಹೇಳಿದ್ರು, ಏನು ಸಾರ್ ಇಂಥ, ಅವ್ರಿಗೆ ಗೊತ್ತಿತ್ತು, ಅವರು ಮೈಸೂರಿನಲ್ಲಿದ್ದರು, ಏನು ಸರ್ ಇಂಥ ಒಬ್ಬ ಪೊಲೀಸ್ ಅಧಿಕಾರಿ ಜೀವನ ಹಿಂಗೆ ಹೋಗ್ಬಿಡ್ತಾನ ಅಂತ ಎಕ್ವಿಟ್.
ಇದನ್ನು ಕೇಳಿದ್ಮೇಲೆ ಕೇಳ್ತಾ ಇದ್ದೀನಿ ನಾನು, ಇದು ನೀವು ಹೇಳಿದ್ಮೇಲೆ ಈ ಪ್ರಕರಣದಲ್ಲಿ ಎಷ್ಟು ಭರವಸೆ ಇದೆ? ಈ ಪ್ರಕರಣದಲ್ಲಿ ಒಂದು ತಾರ್ಕಿಕ ಅಂತ್ಯ ಸಿಗುತ್ತೆ, ಶಿಕ್ಷೆ ಪ್ರಕಟ ಆಗುತ್ತೆ ಅಂತ?
ನೋಡಿ, ಈಗ ನನಗೆ ಈ ಟೆಕ್ನಿಕಲ್ ಎವಿಡೆನ್ಸ್ ಇದೆಯಲ್ಲ, ಅದನ್ನು ಯಾರೂ ಅದನ್ನು ರೂಲ್ ಔಟ್ ಮಾಡೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ. ಅದು ಈಗ B N S B N N S
ಇಲ್ಲ, ಇದು ಬಿ ಎನ್ ಎಸ್ ಬರೋದಿಲ್ಲ ಅಂತಾರಲ್ಲ, ಅದೇನು ಸ್ವಲ್ಪ ಕಾಂಟ್ರವರ್ಷಿಯಲ್, ನನಗಿನ್ನೂ ಅದು ಕ್ಲಿಯರ್ ಆಗಿಲ್ಲ.
ಇಲ್ಲ, ಅದಕ್ಕೆ ಬರೋದು ಇಲ್ಲ, ಅದು ಕ್ಲಾರಿಟಿ ಸಿಕ್ಕಿದೆ ಈಗ.
ಬಿ ಎನ್ ಎಸ್ ಬಂದರೆ ಕನ್ವಿಕ್ಷನ್ ಇನ್ನೂ ಹತ್ರಕ್ಕೆ ಹೋಗುತ್ತೆ. I P ಸಿನಲ್ಲಿ ಕೆಲವು ಲೂಪ್ ಹೋಲ್ಸ್ ಇತ್ತು ಇದು ಮಾಡೋದು, ಬಟ್ ಬಿ ಎನ್ ಎಸ್ ಅಲ್ಲಿ ಭಾಳ ಈವನ್ ಟೆಕ್ನಿಕಲ್ ಎವಿಡೆನ್ಸಸ್ ಎಲ್ಲ ಭಾಳ ಇದಿದೆ, ಸಿ ಸಿ ಟಿ ವಿ ಇದೆಲ್ಲ. ಕನ್ವಿಕ್ಷನ್ಗೆ ಭಾಳಷ್ಟು ಅಂದರೆ ಈ ಟ್ರಯಲ್ ಆಗಬೇಕು. ಆಮೇಲೆ ನಮ್ಮ ನಾನು ಇನ್ನೂ ಚಾರ್ಜ್ ಶೀಟ್ ಓದಿಲ್ಲ, ಇನ್ನೂ ಚಾರ್ಜ್ ಶೀಟಲ್ಲಿ ಹೆಂಗೆ ಬಂದಿದೆ. ನನ್ನ ಪ್ರಕಾರ ಇವರು ಮಾಡಿರೋ ಪ್ರಯತ್ನ ಮತ್ತು ಗಿರೀಶ್ ಎಲ್ಲ ಭಾಳ ಒಳ್ಳೆ ಅಧಿಕಾರಿ. ಗಿರೀಶ್ ನಮ್ಮ ಶ ಇವರು ಮಧುಕರ್ ಶೆಟ್ಟಿ ಅವ್ರ ಜೊತೆ ಕೆಲಸ ಮಾಡಿದ್ದು, ಅದೆಲ್ಲ ಒಂದು ಪ್ರಾಮಾಣಿಕತೆ ಅನ್ನೋದು ನಮ್ಮಲ್ಲಿ ಉಳ್ಕೊಂಡ್ಬಿಡುತ್ತೆ.
ಮಧುಕರ್ ಶೆಟ್ಟಿ ಅವರ.
ಈಗ ನಾವು ಈಗ ನೋಡಿ ಕಸ್ತೂರಿ ರಂಗನ್ ಇರ್ಬೋದು, ಆಮೇಲೆ ಇವರು ಏನು ಪಿ ಜಿ ಹರ್ಲಂಕರ್, ಆಮೇಲೆ ಅಜಯ್ ಕುಮಾರ್ ಸಿಂಗು, ಶಂಕರ್ ಬಿದ್ರಿ, ಈಗ ಭಾಳಷ್ಟು ಮೇಧಾವಿ ಪೊಲೀಸ್ ಅಧಿಕಾರಿಗಳ ಜೊತೆ ಕೆಲಸ ಮಾಡಿ ನಮ್ಮಲ್ಲಿ ಒಂದು ಆ ಗುಣಗಳು ನಮ್ಮಲ್ಲಿ ಅಡಕಾಗ್ಬಿಡುತ್ತೆ. ಆಮೇಲೆ ನಮಗೆ ಇಲಾಖೆನಲ್ಲೂ ಪಬ್ಲಿಕ್ನಲ್ಲಿ ಇರೋ ಹೆಸರನ್ನ ನಾವು ಹಾಳು ಮಾಡ್ಕೊಳ್ಳೋಕೆ ಇಷ್ಟಪಡೋದಿಲ್ಲ.
ಹೌದು ಸರ್. ಸರ್ ಇನ್ನೊಂದು ಜನರಿಗೆ ಕುತೂಹಲ ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ. ಈಗ ಚಾರ್ಜ್ ಶೀಟ್ ಆದ್ಮೇಲೆ ಸಹಜವಾಗಿ ಇವರಿಗೆ ಬೇಲ್ ಅರ್ಜಿ ಹಾಕ್ತಾರೆ ಅಂತ ಒಂದು ಅವಕಾಶ ಓಪನ್ ಆಗುತ್ತೆ. ಆದ್ರೆ ಎರಡ್ ಮೂರು ತಿಂಗಳು ಟೈಮ್ ತಗೊಳ್ಳೋದು ಯಾಕೆ?
ಸಿ ಹಾಗೆ ಈ ಎವಿಡೆನ್ಸ್ ಆಗಿರುತ್ತೆ,
ಚಾರ್ಜ್ ಶೀಟ್ ತುಂಬಾ ಸ್ಟ್ರಾಂಗ್ ಆಗಿದೆ.
ಚಾರ್ಜ್ ಶೀಟ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಪ್ರೈಮಾ ಫೇಸಿಯಾ ಅಂತೀವಿ ನಾವು. ಅವರು ಜಡ್ಜ್ ನೋಡ್ತಾರೆ, ಪ್ರೈಮಾ ಫೇಸಿಯಾ ಆಲ್ರೆಡಿ ಅವ್ರ ತ ತಲೆ ಮೇಲೆ ತೂಗುಗತ್ತಿ ಕಾಣ್ತಾ ಇರುತ್ತೆ. It is not A ಒಂದು ಫ್ಯಾಬ್ರಿಕೇಟೆಡ್ ಸ್ಟೋರಿ ಅಲ್ಲ ಇದು. ಫ್ಯಾಬ್ ಬೇಕಾದಷ್ಟು ಇದಿದೆ ಅದರಲ್ಲಿ, ಏನು ಒಳ್ಳೊಳ್ಳೆ ಪಾಯಿಂಟ್ಸನ್ನು ಸ್ಟೆಪ್ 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 ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್ ಅಂದರೆ ಈ ಇನ್ಸಿಡೆಂಟ್ ಆಗೋ ಟೈಮ್ ಇದೆಯಲ್ಲ, ಟೈಮ್ ಆಫ್ ಅಫೆನ್ಸು ಇವ್ರದ್ದೆಲ್ಲ ಪ್ರೆಸೆನ್ಸು ಅಲ್ಲಿ ಬಂದ್ಬಿಟ್ಟಿದೆ ಅಂತ ಕಾಣುತ್ತೆ. ಏನು ಮೊಬೈಲ್ದು ಈಗ ಏ ಒಂದು ಲೊಕೇಶನ್ ಅಲ್ಲಿ ಬರೋಕ್ಕೆ ಸಾಧ್ಯ ಹಿಂಗೆ? ಈ ಇವ್ರದ್ದೇನೋ ಕನೆಕ್ಷನ್ ಇತ್ತು, ಏನೋ ಒಂದು ವಿಚಾರಕ್ಕೆ ಬಂದಿರ್ಬೋದು ಅಂತ ಹೇಳ್ತಾರೆ. ಎ ಒನ್ ಅಲ್ಲಿ ಬರೋಕ್ಕೆ ಸಾಧ್ಯವೇ ಇಲ್ಲ, ಅವರು ಮೊಬೈಲು ಪ್ರೂವ್ ಆಗಿಬಿಡುತ್ತಲ್ಲ. ನೋಡಿ ಇಲ್ಲಿ ಪ್ರಾಬ್ಲಮ್ ಪಾಸಿಟಿವ್ ಪ್ಲಸ್ ಪಾಯಿಂಟ್ ಏನಿದೆ ಅಂದರೆ ಕ್ವಿಕ್ಕಾಗಿ ಡಿಟೆಕ್ಟ್ ಆಗಿಬಿಡ್ತು ಕೇಸು. ಕ್ವಿಕ್ಕಾಗಿ ಡಿಟೆಕ್ಟ್ ಆದಷ್ಟು ಈ ಇದಿದೆಯಲ್ಲ ಏನು ಸಾಕ್ಷಿಗಳು ಫ್ರೆಶ್ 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 ಆಗಿ ಕನೆಕ್ಟ್ ಆಗಿಬಿಡುತ್ತೆ ಎಲ್ಲ. ಅದು ಭಾಳ ಮಾರಕ ಇದೆ ಇವ್ರ ಕೇಸ್ನಲ್ಲಿ.
ಅಂದ್ರೆ ಈಗ ಬೇಲ್ ಹೆಚ್ಚು ಕಡಿಮೆ ಒಂದು ಮೂರು ತಿಂಗಳಂತೂ ಸಿಗೋದು ಡೌಟ್.
ನನ್ನ ಪ್ರಕಾರ ಸಿಗ್ಲಿಕ್ಕಿಲ್ಲ.
ಹೌದು ಸರಿ, ಬೇಲ್ ಸಿಕ್ಕಿದ ಮೇಲೂ ಸಾಕ್ಷಿ ಮೇಲೆ ಏನಾದ್ರು ಪ್ರಭಾವ ಬೀರುವಂತ ಚಾನ್ಸಸ್ ಇರುತ್ತಾ? ಈಗ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಕೊಟ್ಟಿರೋ ಒಂದು ಇಪ್ಪತ್ತೇಳು ಜನನೇನೋ, ಅವ್ರ ಮೇಲೆ ಮತ್ತೆ ಪ್ರಭಾವ ಬೀರ್ ಏನಾದ್ರು ಮಾಡಕ್ ಸಾಧ್ಯನಾ ಅದು?
ಇಲ್ಲ ನೋಡಿ, C one sixty four magistrate ಮುಂದೆ, ಜಡ್ಜ್ ಮುಂದೆನೇ ರೆಕಾರ್ಡ್ ಆಗುತ್ತೆ. ಅಲ್ಲಿ ಇದು ಏನು ಇನ್ ಕ್ಯಾಮ್ರಾದಲ್ಲಿ ನಡೆಯುತ್ತೆ. ಅದು ಅವರೇ ಓನ್ ಹ್ಯಾಂಡ್ ರೈಟಿಂಗಲ್ಲಿ ಬರ್ಕೊಳ್ತಾರೆ. ಮೋಸ್ಟ್ ಆಫ್ the ಕೇಸ್ಗಳಲ್ಲಿ ಜಡ್ಜ್ ಅವ್ರ ಕೈನಲ್ಲೇ ಬರ್ಕೊಳ್ತಾರೆ ಅವ್ರು ಹೇಳೋದು. ಆಮೇಲೆ ಅವನಿಗೆ ಟೈಮು ಕೊಡ್ತಾರೆ, ನೋಡಪ್ಪ ನೀನು ಹೇಳಿದ್ದು ನಿನಗೆ ಉಲ್ಟಾ ಆಗುತ್ತೆ ಅಂತೇಳಿ. ನನ್ನ ಪ್ರಕಾರ ಹದಿನೈದು ಹದಿನೆಂಟು ಜನ ಒನ್ ಸಿಕ್ಸ್ಟಿ ಫೋರ್ ಕೊಟ್ಬಿಟ್ಟಿದ್ದಾರೆ, ಹಾಂ ಸೆವೆಂಟೀನ್.
ಸಾರಿ ಸೆವೆಂಟೀನ್ ಏನೋ. ಹ್ಮ್
ಆಮೇಲೆ ಕೆಲವರು ಇದು ಹಾಸ್ಯ ಇದಾಗ್ಬಿಟ್ಟಿದ್ದಾರೆ, ಏನು ಹೇಳೋದು ಅದಕ್ಕೆ ಮರೆತುಬಿಟ್ಟೆ, ಒಂದು ವರ್ಡ್ ಇದೆ, ಒಪ್ಕೊಂಡ್ಬಿಟ್ಟಿದ್ದಾರೆ ಕೇಸನ್ನು.
ಒಪ್ಕೊಂಡ್ಬಿಟ್ಟಿದ್ದಾರೆ. ಹ್ಮ್
ಸಿ ಅದು ಇನ್ವಾಲ್ವ್ಮೆಂಟ್ ಆಫ್ ಕೇಸ್, ಅದು ಅಷ್ಟು ಸುಲಭವಾಗಿ ಅದನ್ನು ಇದು ಮಾಡೋಕ್ಕಾಗಲ್ಲ. ಆಮೇಲೆ ಒಂದು ಸಮಯ ಈ ಒನ್ ಸಿಕ್ಸ್ಟಿ ಫೋರ್ ಅವ್ನು ಸತ್ತೋಗ್ಬಿಟ್ಟ ಅಂದ್ಕೊಳ್ಳಿ, ಏನೋ ಬೈ ಚಾನ್ಸ್ ಏನೋ ರಿಲೀಸ್ ಆದಮೇಲೆ ಏನೋ ಆ ಏನು one sixty four it becomes a dying declaration. ಅದು ನಮ್ಮ ಎವಿಡೆನ್ಸ್ ಆ್ಯಕ್ಟಲ್ಲಿ ಇದೆ.
ಅವರು ಅವರು ಜೀವ ಜೀವಂತ ಇಲ್ಲದೇ ಇದ್ದರೆ ಅವ್ರು ಏನು ಹೇಳಿಕೆ ಕೊಟ್ಟಿರ್ತಾರೆ ಅದು ಜ ಮ್ಯಾಜಿಸ್ಟ್ರೇಟ್ ಮುಂದೆ it becomes ಇದು.
ಹಂಗಾದ್ರೆ ಅಷ್ಟು ಸುಲಭಕ್ಕೆ ಈ ಗ್ಯಾಂಗ್ಗೆ ತಪ್ಪಿಸ್ಕೊಳಕ್ಕಾಗಲ್ಲ.
ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಇನ್ನೂ ಲಾಯರ್ಗಳ ಮೇಲೆ ಡಿಪೆಂಡ್ ಆಗಿದೆ. <laughs> ಯಾಕೆಂದರೆ ಕೆಲವು ಲಾಯರ್ಗಳು ಏನಾಗಿರುತ್ತೆ, ಕೆಲವು ಕೇಸ್ಗಳನ್ನು ಎಕ್ವಿಟ್ ಮಾಡಿ ಮತ್ತು ಬೇಲ್ ತೊಗೊಂಡಿರೋದು ಭಾಳಷ್ಟು. ಈಗ ನಾವು ಪೊಲೀಸ್ ಅಧಿಕಾರಿ ನಮ್ಮದೊಂದು ಆ್ಯಂಗಲ್ಲು, ಅವ್ರದ್ದೊಂದು ಆ್ಯಂಗಲ್ಲು. ಸಿ ಅವರ ನೋಡಿ, ಈಗ ಹೈಕೋರ್ಟು ಆಮೇಲೆ ಸುಪ್ರೀಂ ಕೋರ್ಟ್ ನನಗೆ ಯಾರೋ ಮೊನ್ನೆ ಹೇಳ್ತಾ ಇದ್ರು, ಚೀಫ್ ಜಸ್ಟಿಸ್ ಒಂದು ಆರ್ಡರ್ ಕೊಟ್ಬಿಟ್ಟಿದ್ದಾರೆ. ಸಿ ಒಂದೇನೆಂದರೆ ಫಸ್ಟ್ ನೋಡ್ತಾರೆ ಇವನು ಎಬ್ಸ್ಕಾಂಡಿಂಗ್ ಆಗ್ತಾನೆ ನೋಡ್ತಾನೆ, ಯಾರು ಎಕ್ಯೂಸು ಎಬ್ಸ್ಕಾಂಡಿಂಗ್ ಆಗೋ ಚಾನ್ಸ್ ಇದ್ದರೆ ಕೊಡೋದೇ ಇಲ್ಲ, ಬೇಲ್ ಕೊಡಲ್ಲ, ಭಾಳ ಟ್ರಯಲ್ ಆಗೋವರೆಗೂ ತಳ್ಕೊಂಡು ಹೋಗ್ತಾರೆ. ಇಲ್ಲಿ ಎಬ್ಸ್ಕಾಂಡಿಂಗ್ ಆಗ ಆಗದೇ ಇರೋಂಥ ಪೊಸಿಷನ್ನಲ್ಲಿ ದರ್ಶನ್ ಅವರೆಲ್ಲ ಇದ್ದಾರೆ. ಅದೊಂದು ಪ್ಲಸ್ ಪಾಯಿಂಟ್ ಅವರಿಗೆ ಬೇಲ್ಗೆ ಒಂದು. ಎರಡನೇದು, ಈಗ ಪ್ರೈಮಾ ಫೇಸಿಯ ಕೇಸ್ನಲ್ಲಿ ಅವ್ರ ಮೇಲೆ ಇವ್ರದ್ದು ಇದಾಗ್ಬಿಟ್ಟಿದ್ರೆ ಅಷ್ಟು ಈಸಿಯಾಗಿ ಕೊಡೋದಿಲ್ಲ ಜಡ್ಜು. ಏನಾಗುತ್ತೆ, ಸೆಷನ್ ಕೋರ್ಟಲ್ಲಿ ಕೊಡಲ್ಲ ನನ್ನ ಪ್ರಕಾರ. ಹೈಕೋರ್ಟಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇನ್ನು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಬೇಲು. ಸುಪ್ರೀಂ ಕೋರ್ಟಲ್ಲಿ ಇವರೊಂದು ಇದು ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರು ಚೀಫ್ ಜಸ್ಟಿಸು ಬೇಲ್ ವಿಚಾರದಲ್ಲಿ ನೋಡಿ ನೋಡ್ಬಿಟ್ಟು ಕೊಡಿ, ಅವ್ರ ಕೇಸ್ ಮುಗಿಯೋವರೆಗೂ ನೀವು ಅವ್ರನ್ನ ಇಟ್ಕೊಳ್ಳೋದು ಅದೊಂದು ಅದು ಎಲ್ಲವರೆಗೂ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೌದು ಹೌದು, ಬೇಲ್ ವಿಚಾರದಲ್ಲಿ ಇದು ಮಾಡಬೇಡಿ ಅಂತ. ಹ್ಮ್
ಹ್ಞೂ ಸೊ ಟೆಕ್ನಿಕಲ್ ಆಗಿ ಅಡ್ವೊಕೇಟ್ ಬುದ್ಧಿವಂತರಾದರೆ, ಬಟ್ ಇನ್ನೊಂದೇನೆಂದರೆ ನಾನು ಒಬ್ಬ ಪೊಲೀಸ್ ಆಫೀಸರ್ ಆಗಿ, ಒಬ್ಬ ವೆಲ್ವಿಷರ್ ಆಗಿ ನನ್ನ ಪ್ರಕಾರ ದರ್ಶನ್ಗೆ ಯಾರಾದರೂ ಹೇಳಬೇಕು, ಅವ್ರ ಅಡ್ವೊಕೇಟ್ ಒಂದು, ಆಮೇಲೆ ಅವ್ರ ಮಿಸಸ್ಸು, ಅವ್ರ ಮದರು, ಬ್ರದರು, ಈ ನಾಲ್ಕು ಜನ ಬಿಟ್ಟು ಇನ್ಯಾರನ್ನೂ ಅವರು ಭೇಟಿ ಮಾಡಬಾರ್ದು.
ಹ್ಮ್ ತಲೆ ಹಾಳು ಮಾಡ್ಬಿಡ್ತಾರೆ,
ಕಳ್ ಈಗ ಆಯ್ತಲ್ಲ, ಈಗ ಈಗ ಅವರು ಅದು ಹಿಂಗೆ ಹಾಳು ಮಾಡ್ತಾರೆ ಅಂದರೆ ಬೆಂಗಳೂರಿಂದ ಬಳ್ಳಾರಿಗೆ ಯಾಕಪ್ಪ ಆಗಿ
ಅದೇ ಕಾರಣ.
ಸಿ ಅಲ್ಲಿ ಆ ಪಾಪ ರೌಡಿಗಳ ಜೊತೆ ಎಲ್ಲ ನೀವು ಕೂತ್ಕೊಂಡು ಮಾತಾಡ್ಬಿಟ್ರೆ ಏನು ಇದು? ಅದೇ ಇವಾಗ ಅಬ್ಜೆಕ್ಷನ್ ಆಗೋದಕ್ಕೆ ಪ್ರಾಸಿಕ್ಯೂಷನ್ಗೆ ಭಾಳ ಒಳ್ಳೆ ಇದಾಯ್ತಲ್ಲ ಸರ್. ನೋಡಿ ಸರ್, ಇಂಥ ಇವನ್ ನಟೋರಿಯಸ್ ರೌಡಿ ಇವನ್ ಜೊತೆ ಕೂತ್ಕೊಂಡು ಮಾತಾಡಬೇಕಾದ್ರೆ ಹೊರಗಡೆ ಬಂದ್ಬಿಟ್ರೆ ಆ ಇವರು ವಿಟ್ನೆಸ್ ಕತೆ ಏನು ಸರ್ ಅಂತ.
ಹೌದು, ಅದು ರೌಡಿ ಅಂದ್ರೆ ಎಂಟು ಕೊಲೆ ಆರೋಪ ಹೊತ್ತಿರೋ ರೌಡಿ.
ಹೌದು, ಅಂದರೆ ಈ ನಾವಿದ್ದಾಗ ನಾನು ಹನ್ನೆರಡರಲ್ಲಿ ರಿಟೈರ್ಡ್ ಆಗಿದ್ದಾಗ ಏನಾದ್ರು ನಾನು ಅಷ್ಟು ಕೇಳಿಲ್ಲ.
ಹೌದು.
ಅಂದರೆ ಅಲ್ಲಿ ವಿನಾಯಕ ನಗರ ಅಂತ ವಿಲ್ಸನ್ ಗಾರ್ಡನ್ ನನಗೆ ಬರ್ತಿತ್ತು ಅಲ್ಸೂರ್ ಗೇಟಲ್ಲಿ, ಭಾಳ ಜನ ರೌಡಿಗಳು ಅಲ್ಲಿ. Vinayaka Nagar famous for rowdies. But ಅವ್ರಿಗೆಲ್ಲ ಹೇಳ್ಬೇಕು, ಸಿ ಬದುಕು ಎಷ್ಟು ಸುಂದರವಾಗಿದೆ, ನಿಮ್ಗೆ ಹೊಟ್ಟೆ ದುಡ್ಡಿಲ್ದಿದ್ರೂ ಪರವಾಗಿಲ್ಲ, ಫ್ರೀಡಮ್ ಆಗಿ ಹೊರಗಡೆ ಎಲ್ಲ ಮಾ ಓಡಾಡೋದು. ಈ ಜೈಲ್ಗೆ ಹೋಗ್ಬಿಟ್ರೆ ಏನು ಕತೆ ಹೇಳಿ ನೋಡೋಣ. ಏನೋ ಒಂದು ಹವಾ ಇಟ್ಕೊಳ್ತೀವಿ, ಎಲ್ಲ ಎದುರ್ತಾರೆ, ಅದು ಇರ್ಬೋದು, ಅದು ಎಲ್ಲವರೆಗೂ ಆಗುತ್ತೆ ಹೇಳಿ. ಅಪೋಸಿಟ್ ಗ್ಯಾಂಗ್ ಯಾವಾಗಲೂ ಮಸಿತಾ ಇರ್ತಾರೆ ನೋಡಿ. ಕೆಲವು ರಿಫಾರ್ಮ್ ಆಗಿರೋ ರೌಡಿಗಳನ್ನ ಕೊಂದಾಕ್ಬಿಟ್ರು. ಎಲ್ಲಿಲ್ಲ ಬೆಕ್ಕಿನ ಬೆಕ್ಕಿನ ಕಂಡು ರಾಜೇಂದ್ರ ಅಂತೇಳಿ ಹದಿನೈದು ಹದಿನೇಳು ವರ್ಷ ಅವನು ಟೋಟಲಿ ಮರ್ತೇ ಬಿಟ್ಟಿದ್ರು ಅವನ್ನ.
ಹಳೇ ಯಾವುದೋ ಒಂದರಲ್ಲಿ ಹೊಡೆದಾಕ್ಬಿಟ್ರು. ಈ ಸೋಮನ್ ಕೇಸಲ್ಲೂ ಅಷ್ಟೇ, ನಾನೊಬ್ಬನ್ನ ರಿಫಾರ್ಮ್ ಮಾಡಿದ್ದೆ, ರಾಜಶೇಖರ ಅಂತ. ಹದಿನೈದು ವರ್ಷ ಒಂದು ಸಣ್ಣ ಕೇಸು ಇರಲಿಲ್ಲ ಅವನ್ನ. ಅದೇನೋ ಒಂದು ಹಳೇ ಜಿದ್ದು ಇಟ್ಕೊಂಡು ಅವನು ಈ ರೌಡಿಗಳು ಒಂದ್ಸರಿ ಹೊರಗಡೆ ಬಂದರೆ ಬೇರೆ ಊರಿಗೆ ಹೋಗ್ಬಿಡ್ಬೇಕು.
ಸೋಮನ್ ಗ್ಯಾಂಗಲ್ಲಿ ಇದ್ದವರಲ್ಲಿ.
ನನ್ನ ಪ್ರಕಾರ ಯಾವುದೋ ಊರಿಗೆ ಹೋಗಿ ಬದುಕಬೇಕು. ಅವ್ನು ಎಲ್ಲಿದ್ದಾನೆ? ಈಗ ಕೆಲವರು ಇದ್ದಾರೆ, ನಾನು ಯಾವುದೋ ಒಂದು ಮದುವೆಗೆ ಹೋಗಿದ್ದಾಗ ಒಬ್ಬ ಭಾಳ ಹಳೆ ರೌಡಿ ಸಿಕ್ಕಿದ್ದ, ನಾನು ಮರ್ತೇ ಬಿಟ್ಟಿದ್ದೆ. ಅವನು ನನ್ನೇ ನೋಡ್ಬಿಟ್ಟು ನಮಸ್ಕಾರ ಸ್ವಾಮಿ ಅಂತ ಬಂದ. ನನಗೆ ಆಶ್ಚರ್ಯ ಆಯಿತು, ಇಷ್ಟು ಚೆನ್ನಾಗಿದ್ದಾನೆ, ಮಗಳು ಆಸ್ಟ್ರೇಲಿಯಾದಲ್ಲಿ ಓದ್ತಿದ್ದಾಳೆ ಸರ್ ಅಂದ. ಸಿ, ರಿಫಾರ್ಮ್ ಆಗೋಕ್ಕೆ ಸಾಕಷ್ಟು ಮಾರ್ಗಗಳಿದೆ. ನಾನಂತೂ ನನ್ನ ಸರ್ವಿಸ್ನಲ್ಲಿ ಸುಬ್ರಹ್ಮಣ್ಯಂ ಬಹಳಷ್ಟು ಜನಕ್ಕೆ ರಿಫಾರ್ಮ್ ಮಾಡ್ತಿದ್ದೆ. ನನ್ನ ಮೇಲೆ ಕೆಲವು ಪೊಲೀಸ್ ಅಧಿಕಾರಿಗಳು ಬೈಯೋರು. ಒಂದು ರೌಡಿನ ನಾನು ಕರ್ಕೊಂಬಂದು ನಮ್ಮ ಕಾನ್ಫರೆನ್ಸಲ್ಲ ಕಾನ್ಫರೆನ್ಸ್ ಹಾಲಲ್ಲಿ ನೂರಾರು ಇನ್ಸ್ಪೆಕ್ಟರ್ಗಳ ಮಧ್ಯ, ಎ ಸಿ ಬಿಗಳ ಮಧ್ಯ ಮೈಕ್ ಕೊಟ್ಟು ಮಾತಾಡಿಸಿದೆ ನಾನು, ನಮ್ಮ ಜಾಯಿಂಟ್ ಕಮಿಷನರ್ ಕಸ್ತೂರಿರಂಗನ್ ಇದ್ದಾಗ. ನನ್ನ ಕೊಲೀಗ್ಸ್ಗಳೇ, ನನ್ನ ಬ್ಯಾಚ್ಮೇಟ್ಸೇ, ಅಶೋಕ ನಿನ್ಗೆ ತಲೆ ಕೆಟ್ಟಿದೆ ಕಣೆ, ಅವರೆಲ್ಲ ನಾಗರಾವು, ನೀನು ಹಾಲು ಉಯ್ತಾ ಇದೀಯ ಅಂತ ಒಬ್ಬ ನಮ್ಮ ಕೊಲೀಗ್ ಹೇಳಿದ್ದ. ಹಾಗಲ್ಲ, ಸಿ ಏನಾಗುತ್ತೆ, ಸಂದರ್ಭ ಸನ್ನಿವೇಶಗಳಿಂದ ಯಾರೋ ಒಬ್ಬ ಮಚ್ಚಿಟ್ಕೊಂಡು ಏನೋ ಮರ್ಡರ್ ಮಾಡಿಬಿಡ್ತಾನೆ, ಜೈಲಿಗೆ ಹೋಗ್ತಾನೆ, ಅಲ್ಲಿ ಪ್ರೆಷರ್ ಆಗುತ್ತೆ. ಇದು ಅವನಿಗೆ ಹೊರಗಡೆ ಬರೋಕ್ಕಾಗದೇ ಇರೋ ಒಂದು ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡ್ಬಿಡ್ತಾನೆ. ಯಾಕಂದ್ರೆ ಅವ್ನು ಹೊರಗಡೆ ಬಂದರೆ ಒಬ್ಬನೇ ಬದುಕ್ತೀನಿ ಅಂದರೆ ಅಪೋಸಿಟ್ ಅವ್ನು ಮರ್ಡರ್ ಮಾಡಿರೋ ಕಡೆಯವ್ರು ಬಿಡ್ತಾರಾ ಅಲ್ವಾ? ಸಿ, ಹೀಗೆ ಅದು ಮಾಡೋಕ್ಕಿಂತ ಮೊದಲು ನೂರಾರು ಸರಿ ಯೋಚನೆ ಮಾಡಬೇಕು ಅದನ್ನು.
ಸರ್, ನನ್ನ ಕೊನೆಯ ಪ್ರಶ್ನೆ, ಈಗ ಸ್ಪೆಷಲ್ ಕೋರ್ಟ್ ಆಯ್ತು ಅಂತ ಆದ್ರೆ ಎಷ್ಟು ಟೈಮ್ ತಗೊಳುತ್ತೆ ಶಿಕ್ಷೆ ಪ್ರಕಟ ಆಗೋಕ್ಕೆ?
ಟ್ರಯಲ್ ಸ್ಟಾರ್ಟ್ ಆಗಿಬಿಡುತ್ತೆ, ಟ್ರಯಲ್ ಸ್ಟಾರ್ಟ್ ಆಗುತ್ತೆ. ನನ್ನ ಪ್ರಕಾರ ಇದು ಇನ್ನೊಂದು ಮೂರು ತಿಂಗಳಲ್ಲಿ ಟ್ರಯಲ್ ಸ್ಟಾರ್ಟ್ ಆಗಿಬಿಡುತ್ತೆ ಮಿನಿಮಮ್ ಅಂದರೆ ಮೂರು ಆರು ತಿಂಗಳಲ್ಲಿ, ಒನ್ ಇಯರ್ ಆಗುತ್ತೆ.
ಫೈನಲ್ ತೀರ್ಪು ಬರೋದಕ್ಕೆ ಎಷ್ಟು ಟೈಮು? ಇಯರ್ ಆಗುತ್ತೆ,
ಯಾಕೆಂದರೆ ವಿಟ್ನೆಸಸ್ ಭಾಳ ಇದ್ದಾರಲ್ಲ, ಭಾಳಷ್ಟು ವಿಟ್ನೆಸಸ್ ಇದ್ದಾರೆ.
ಹೆಚ್ಚು ಕಡಿಮೆ ಒಂದು ವರ್ಷ. ಶಿಕ್ಷೆ ಪ್ರಮಾಣ ಎಷ್ಟಿರುತ್ತೆ ಇದ್ರಲ್ಲಿ? ದರ್ಶನ್ ಎ ಟು ಅದನ್ನು ಗಮನಿಸಿದಾಗ ಅದು ಯಾವ ರೀತಿ ಶಿಕ್ಷೆ ಇರಬಹುದು?
ನೋಡಿ, ಇದು ಈಗ ಒಂದು ಮೂರು ಜಾಗ ಇದೆ ಇನ್ಸಿಡೆಂಟ್ ಪ್ಲೇಸ್. ಒಂದು kidnapping Chitradurga, murder R R Nagar, Rajarajeshwari Nagar, body ಬಿಸಾಕಿದ್ದು ಇದು ಕಳೆ ಎಂಥದ್ದು ಯಾವುದದು ಅನ್ನಪೂರ್ಣೇಶ್ವರಿ ನಗರನ ಅಲ್ಲ, ವ್ಯಾಪ್ತಿ ಮೂರು ಪೊಲೀಸ್ ಸ್ಟೇಷನ್ದು ವ್ಯಾಪ್ತಿಲಿ ಬರುತ್ತೆ.
ಹೌದು, ಅನ್ನಪೂರ್ಣೇಶ್ವರ ಅದ್ರ ವ್ಯಾಪ್ತಿಲಿ.
ಕ್ರೈಮು ಹಂಗೆ ಇದೆ, ಕಿಡ್ನ್ಯಾಪಿಂಗ್ ಬಂದ್ಬಿಡುತ್ತೆ. ಈಗ ಕಿಡ್ನ್ಯಾ ಕೆಲವರು ಹೇಳ್ಬೋದು ಕಿಡ್ನ್ಯಾಪಿಂಗ್ ಆಗಿಲ್ಲ ಅಂತ, ಏಕೆಂದರೆ ಅವನಿಗೆ ಅವನಿಗೆ ಹೇಳ್ಕೊಂಡೇ ಕರ್ಕೊಂಬಂದರು ಅಂದ್ರೆ. ನಾನು ಹೇಳ್ತೀನಿ ನೋಡಿ, ಅವ್ನ ಮೊಬೈಲ್ ಎಲ್ಲಿ ಸ್ವಿಚ್ ಆಫ್ ಆಗಿರುತ್ತಲ್ವಾ ಅಲ್ಲೇ ಪ್ಲೇಸ್ ಆಫ್ ಅಕರೆನ್ಸ್ ಕಿಡ್ನ್ಯಾಪ್ದು. ಯಾಕೆಂದರೆ ಅವನ ಫ್ರೀಡಮ್ನ ಕರ್ಟೈಲ್ ಆಗಿಬಿಡ್ತಲ್ಲ. ಸಿ, ಅವ್ನು ಕಿತ್ಕೊಂಡ್ಬಿಟ್ಟಿರ್ತಾರೆ ಮೊಬೈಲನ್ನು, ಆಯಿತಾ ಒಂದು. ಆಮೇಲೆ ಎರಡನೇದು ಮರ್ಡರು, ಕಿಡ್ನ್ಯಾಪಿಂಗು, ಮರ್ಡರು, ಮತ್ತು destruction of destruction of evidence of ಇದು, ಹಾಗೆ ಸುಮಾರು ಕೇಸಸ್ ಇದೆ.
ನನ್ನ ಪ್ರಕಾರ ಆದರೆ ಲೈಫ್ ಇಂಪ್ರಿಸನ್ಮೆಂಟು ಆಗ್ಬೋದು ಆಗ್ಬೋದು ಇಲ್ಲ ಅಂದರೆ ಒಂದು ಐ ಆರು ಏಳು ವರ್ಷ ಆಗ್ಬೋದು. ಅದು ಏನಾಗುತ್ತೆ, ಈಗ ಜೆ ಸಿ ಪೀರಿಯಡ್ ಇದೆಯಲ್ಲ, ಅದನ್ನು ಮೈನಸ್ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಇವರು ಒಂದು ಮೂರು ವರ್ಷ ಜೈಲಲ್ಲೇ ಇದ್ಬಿಟ್ರು ಅಂತ ಹೇಳಿ, ಆಮೇಲೆ ಕೊನೆಗೊಂದು ದಿವಸ ಏಳು ವರ್ಷ ಕನ್ವಿಕ್ಷನ್ ಆಗುತ್ತೆ ಅಂದ್ಕೊಳ್ಳಿ, ಈ ಮೂರು ವರ್ಷನ ಮೈನಸ್ ಮಾಡಿ ನಾಲ್ಕು ವರ್ಷ. ಹೌದು ಹೌದು. ಅಂದರೆ ಇದು ಯು ಟಿ ಪೀರಿಯಡ್ ಅಂತ, ಅಂಡರ್ ಟ್ರಯಲ್ ಪೀರಿಯಡ್. ಆವಾಗ ಮಫ್ತಿಲಿ ಇರ್ತೀವಿ, ಕನ್ವಿಕ್ಷನ್ ಆದಮೇಲೆ ಆ ಬಿಳಿ ಡ್ರೆಸ್ಸು ಇದು ಕೊಡ್ತಾರೆ.
ಓಕೆ ಸರ್, ಕೊನೆಯ ಪ್ರಶ್ನೆ. ಈ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ಇದ್ದನ್ನ ನೋಡಿದ್ವಿ, ನೀವು ಈಗ ಅದನ್ನ ಹೇಳ್ತಾ ಇದ್ರಿ ರೌಡಿ ಜೊತೆಗಿದ್ದ ಅಂತ ಹೇಳಿ ಬಹಳ ಆರೋಪ ಎಲ್ಲ ಕೇಳಿಬಂತು, ಜೈಲ್ ಅಂದ್ರೆ ಬೇರೆ ರೀತಿಯಲ್ಲಿ ಆಗ್ಬಿಟ್ಟಿದೆ ಅಂತ. ಹೌದಾ? ಶ್ರೀಮಂತರಿಗೆ ಜೈಲು ಒಂದ್ ರೀತಿ, ಬಡವನಿಗೆ ಜೈಲು ಒಂದ್ ರೀತಿ?
ಇಲ್ಲ, ಅದು ಈಗಿಂದಲ್ಲ, ಭಾಳ ಮೊದಲಿಂದ ಹಂಗೆ ಇದೆ. ಅಲ್ಲಿ ಏನಾಗಿದೆ ನೋಡಿ, ನಾನು ಒಂದು ಹೇಳಿದ್ರೆ ಕೆಲವ್ರಿಗೆ ಅದು ಬೇಜಾರಾಗ್ಬೋದು, ಸಿಟ್ಟಾಗ್ಬೋದು. ಮೊದಲು ಇದು ಇಲ್ಲಿತ್ತು ಜೈಲು, ಮಹಾರಾಣೀಸ್ ಕಾಲೇಜ್ ಮುಂದೆ ಇತ್ತು ಆವಾಗ I G prisons ಬರ್ತಾ ಇತ್ತು.
ಸೆಂಟ್ರಲ್ ಜೈಲು.
I G prisons was a head. ಅವ್ರ ಆಫೀಸ್ ಎಲ್ಲಿತ್ತು ಅಂದರೆ ಜೈಲ್ ಮುಂದೆನೇ ಇತ್ತು. ಆ ಫೈರ್ ಫೋರ್ಸ್ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಇತ್ತು ಅವ್ರ ಆಫೀಸ್.
ಅಂದ್ರೆ ಅವ್ರ ಕಣ್ಗಾವಲಲ್ಲೇ ಇತ್ತು.
ಹೌದು. ಇವತ್ತು ಅದೇನಾಗಿದೆ, ಡಿ ಜಿ ಆಫೀಸಿಗೆ ಬಂದ್ಬಿಟ್ಟು, ಡಿ ಜಿ ಅವ್ರದ್ದು ಡಿ ಜಿ ಪ್ರಿಸನ್ಸು ಮತ್ತು I G ಪ್ರಿಸನ್ಸು ಇಲ್ಲ ಆಗ್ಬಿಟ್ಟು ಜೈಲಲ್ಲಿದೆ.
ಆ ತುದಿಲಿ.
ಆಮೇಲೆ ಇನ್ನೊಂದು ಭಾಳ ಪಬ್ಲಿಕ್ ಅವರಿಗೆ ಭಾಳ ಇರ್ಬೋದು, ಅಲ್ಲೂ ಪೊಲೀಸ್ನವರೇ ನೋಡ್ಕೊಳ್ತಾರೆ, ಅಲ್ಲಿ ಪೊಲೀಸ್ನವ್ರು ನೋಡ್ಕೊಳ್ತಾ ಇಲ್ಲ. ಅದು ಜೆ ಪ್ರಿಸನ್ ಸ್ಟಾಫೇ ಬೇರೆ, ಅವ್ರ ರಿಕ್ರೂಟ್ಮೆಂಟೇ ಬೇರೆ, ಅವ್ರ ಟ್ರೈನಿಂಗೇ ಬೇರೆ. ಅವ್ರಿಗೂ ಪೊಲೀಸ್ನವ್ರಿಗೂ ಸಂಬಂಧನೇ ಪಡೋದಿಲ್ಲ. ಪೊಲೀಸ್ನವ್ರು ನಾವು ಹಿಡ್ಕೊಂಡೋಗಿ ಮುಂದ್ಗಡೆ ಗೇಟ್ನಲ್ಲಿ ಕೊಟ್ಟು ಅಲ್ಲೊಂದು you number ಹಾಕಿ ಕೊಟ್ಬಿಡ್ತಾರೆ ನಮಗೆ. ಕೊಟ್ಮೇಲೆ ಮುಗಿದೋಯ್ತು, ನಮ್ಮ ಕಸ್ಟಡಿಲಿ ಇಲ್ಲ ಅವರು. So they are the prison staff. ಅಲ್ಲಿ ಈಗ ಇದೇನೋ ನಿಮ್ಮ ಹೇಳಿದ್ರಲ್ಲ ನಿಮ್ಮ ಕ್ವಶನ್ ಅಲ್ಲಿ ಏನೋ ಹಿಂಗಿದೆ ಅಂದರೆ because of that prison staff, not because of the police. ಅದು ಟೈಟ್ ಆಗಬೇಕು ಸ್ವಲ್ಪ. ಆಮೇಲೆ ವಿಪರೀತ ಇನ್ನೂ ನೋಡಿ, ಅಷ್ಟು ದೊಡ್ಡ ಇದರಲ್ಲಿ ನಾಲ್ಕೈದು ಸಾವಿರನ ಎಷ್ಟು ಜ ಸಾವಿರ ಇದೆ, ನಟೋರಿಯಸ್ ಪೀಪಲ್ ಇದ್ದಾರೆ. ಅವ್ರನ್ನೆಲ್ಲ ಕಂಟ್ರೋಲ್ ಮಾಡೋದೊಂದು ಸಾಮಾನ್ಯದ ಹೆಚ್ಚು.